ಮುಂಜಾನೆ ಎದ್ದು ಗೆಳೆಯನೆ ನಸಿನಾಗ ಜಳಕ ಮಾಡ್ಕೇಸಿನ ಶ್ರಾವಣ ಫಸ್ಟ್ನೇ ಸೋಮವಾರ ಅಂತೇಳಿ ಬಸವಣ್ಣಪ್ಪಗೆ ಹೊಂಟು ಬಿಟ್ಟೇವ್ರಿ. ಬಸವಣ್ಣಪ್ಪಗೆ ಹೋಗ ದ್ವಾರ ಬಾಗಿಲ್ಗೆ ಹೋದೇವಿ. ದ್ವಾರ ಬಾಗಿಲು ಎಂಟ್ರಿ ಕೊಟ್ಟೇವು ನೋಡ್ರಿ. ಇನ್ನು ಮಬ್ಬಿತ್ತು ನಾವು ಹೋದಾಗ ಸ್ವಲ್ಪ. ಇಲ್ಲಿ ಕಾಯಿ ಸಹ ತೊಗೊಂಡ್ ಕೇಸಿಂದ್ರ ಒಳಗೆ ಹೊಂಟೇವ್ರಿ. ಹಾಗೆ ಮಂದೆಲ್ಲ ಬರ್ತಿತ್ತು. ಈ ಈ ಕಡೆ ಕಾಯಿ ತೊಗೊಂಡಿವಿ. ಕಾಯಿ ಇಪ್ಪತ್ತೈದು ರೂಪಾಯಿಗೆ ಒಂದು ಕಾಯಿ ಹೆಚ್ಚಿದ್ರು. ಎರಡು ಕಾಯಿ ಊದ್ಬತ್ತಿ ತೊಗೊಂಡು ಕೇಸಿಂತ್ರ ಅವ್ರಿಗೆ ರೊಕ್ಕ ಕೊಟ್ಟು ಹಾಗೆ ಮುಂದಿನ ಗುಡಿಯಾಗ ಹೋಗ್ಬೇಕಲ್ಲ, ಅದಕ್ಕೆ ಒಳಗೆ ಹೊಂಟಿದ್ದೀವಿ. ಹನ್ನೆರಡನೇ ಶತಮಾನದ ಮಹಾಕ್ರಾಂತಿಕಾರಿ ವೀರ ಅಣ್ಣ ಬಸವಣ್ಣವರ ದೇವಸ್ಥಾನ ಇದು. ಬಸವನ ಬಾಗೇವಾಡಿಯಲ್ಲಿ ಇದೆ ಈ ದೇವಸ್ಥಾನ. ಶ್ರಾವಣ ಮಾಸದಾಗ ನಡೆಯುವಂಥ ದೊಡ್ಡ ಜಾತ್ರೆ ಇದು ನಮ್ಮ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ. ಶ್ರಾವಣ ಮಾಸದಾಗ ಎಲ್ಲರೂ ಬೆಳಗ್ಗೆ ಎದ್ದು ಸೋಮವಾರ ಭಕ್ತರೆಲ್ಲರೂ ಗುಡಿಯಾಗ ಹೋಗ್ತಾರೆ.
ನೋಡ್ರಿ, ಬಸವಣ್ಣ ಬಾಗೇವಾಡಿ ದರ್ಗಾ ಬಸವಣ್ಣಪ್ಪನ ಗುಡಿ ಇದೆ.
ಈ ಗುಡಿ ಸುತ್ತಮುತ್ತ ಎಲ್ಲ ಭಕ್ತರಿನ ಬರ್ತಾ ಇದ್ರು. ಇದು ಬೆಳಗಿನ ಜಾವ ಇಷ್ಟಿರಲ್ಲ, ಇನ್ನು ಫಸ್ಟ್ನೇ ಸೋಮವಾರ ಆಗಿತ್ತು.
ನಸಿನಾಗೆ ಮಂದಿ ಫುಲ್ ಆಗಿಬಿಟ್ಟದ.
ಇನ್ನು ಇರೋಕೆ ನಾಲ್ಕು ಸೋಮವಾರ ಅದಾವು. ಮ ಸೋಮವಾರ ಹೆಂಗೆ ಹೆಂಗೆ ಬರ್ತಾವೆ ಮಂದಿ ಹಂಗೆ ಹಂಗೆ ಬೆಳಕಾದಂಗೆ ಜಾಸ್ತಿ ಬರ್ತಿತ್ತು. ಇದು ಸುತ್ತಮುತ್ತಲೆಲ್ಲ ಗುಡಿ ನೋಡೋಕೆ ಭಾರಿ ಚಂದ ಅದ.
ಫಸ್ಟ್ ಫಸ್ಟ್ ಬಾಕ್ರಲೆ ತಗೋರಿ ನಿಮ್ಗೆ.
ಒಳ್ಳೆ ಚಾಲುಕ್ಯರ ಕಾಲದ ವಾಸ್ತುಶಿಲ್ಪ ಇದ್ದಂಥ ಗುಡಿ ಅದ. ಎಲ್ಲ ನೋಡ್ರಿ. ಇವಾಗ ನಾವು ಹಳ್ಳಿ ಗುಡಿದ ದರ್ಶನ ಮಾಡಿ ಬರಾಕ ಮಂದಿ ನೋಡ್ತಿದ್ದೀವಿ. ಇಟ್ಟು ಮಂದಿ ಇತ್ತು ನೋಡ್ರಿ, ಇಟ್ಟು ರಶ್ ಇತ್ತು. ನಾವು ದರ್ಶನ ಮಾಡಿ ಹೊಳ್ಳಿ ಮನೆಗೆ ಬರ್ಬೇಕಂದಾಗ ಇಷ್ಟು ಮಂದಿ ಎಲ್ಲ ಕೂಡಿತ್ತು.
ಸಾಕ್.
ಹಾಗೆ ನಾವು ಗುಡಿ ಒಳಗೆ ಹೋಗಾಗ ಈ ಥರ ದ್ವಾರ ಬಾಗಿಲು ಅದಾವ ಎರಡು ಕಡೆ. ಈ ಥರ ನೋಡ್ರಿ, ಎಲ್ಲ ಸುತ್ತಿನ ಗುಡಿ ತೋರ್ಸಾಕತ್ತೀನಿ ನಿಮ್ಗೆ. ಗುಡಿ ಅಂತೂ ಭಾರಿ ಅಚ್ಚುಕಟ್ಟು, ಭಾರಿ ಮಸ್ತ್ ಅದ ಗುಡಿ. ನಾವು ಸಣ್ಣವರಿದ್ದಾಗ ಸ್ವಲ್ಪ ಹತ್ಯಾಗಿತ್ತು, ಇವಾಗ ದೊಡ್ಡದಾಗ್ಯದ ಗುಡಿ. ಇಷ್ಟೆಲ್ಲ ಭಕ್ತರು ಪ್ರತಿ ಸೋಮವಾರ ಈ ಕಡೆ ಕಾಯಿ ಒಡ್ಸಕ್ಕೆ ಹೋಗೋದು. ಇದು ಬಸವಣ್ಣಪ್ಪ ಇರೋದು ಇಲ್ಲಿ. ಆ ಕಡೆ ನಿಂತ್ರೆ ಎಂಟ್ರಿ ಇತ್ತು, ಆ ಕಡೆ ನಿಂತ್ರೆ ಬಂದು ಇಲ್ಲಿ ಎರಡು ಕಡೆ ಹೊರಗೆ ಹೋಗೋದಿತ್ತು. ಬಸವಣ್ಣಪ್ಪನ ಗುಡಿಯಾಗ ಅಲ್ಲಲ್ಲೇ ಮೂರ್ತಿಗಳಿದ್ದು, ಆ ಮೂರ್ತಿಗಳಿಗೆ ಬೇಡ್ಕೊಂಡು ಹಾಗೆ ಬಸವಣ್ಣಪ್ಪನ ದರ್ಶನ ಪಡೆಯೋಕೆ ಮುಂದೆ ಹೊಂಟಿದ್ದೇವೆ. ಇಲ್ಲಿ ಈಶ್ವರಲಿಂಗ ಇತ್ತು. ಹಾಗೆ ನಾವು ದರ್ಶನ ಪಡಿಬೇಕಂತ ಹೊಂಟಿದ್ದೇವೆ. ಅಲ್ಲಿ ಎಲ್ಲ ಜನ ತುಂಬಿತ್ತು. ದೂರದಿಂತ್ರನೇ ದರ್ಶನ ಮಾಡಬೇಕಾಯ್ತು, ಯಾಕಂದ್ರೆ ಫುಲ್ ರಶ್ ಇತ್ತು. ಸಣ್ಣ ಸನಿಹಕ್ಕೆ ಹೋಗ್ಬೇಕಂದ್ರೆ ಪಾಳಿ ಜಲ್ದಿ ಬಿಡಲಿಲ್ಲ. ಭಕ್ತರು ಭಾಳ ಮಂದಿ ಇದ್ರು ಬಸವಣ್ಣಪ್ಪನ ಇದ್ರಾಗ. ಹೀಗೆ ಮೂರು ಬಟ್ ಹನಿ ಮೇಲೆ ವಿಭೂತಿ ಹಚ್ಕೊಂಡು ಓಂ ನಮಃ ಶಿವಾಯ ಅನ್ಕೋತ ದರ್ಶನ ಪಡೆದು ಹೊರಗೆ ಬಂದೇವ್ರಿ. ಹೊರಗೆ ಬರತ್ ಪುರ್ಸೊತ್ಕಿಲೇನೆ ಈ ಕಡೆ ಕಾಯಿ ಒಂದು ಒಡೆಸ್ಬೇಕಲ್ರಿ. ಕಾಯಿ ತೊಗೊಂಡಿದ್ದೆವು, ಕಾಯಿ ತೊಗೊಂಡು ಒಡ್ಸೋಗ್ಬೇಕಂತೇಳಿ ಈ ಕಡೆ ಬಂದೇವಿ. ಬೆಳಕಾಗೇ ಬಿಟ್ಟಿತ್ತು ಬೇಷಿ. ಮಂದೆಲ್ಲ ಭಕ್ತರುಗಳೆಲ್ಲ ಪೌಳ್ಯಾಗೆಲ್ಲ ತುಂಬಿ ತುಳ್ಕಾಕತ್ತಿದ್ರು. ಎಲ್ಲರೂ ಭಕ್ತರು ಬಂದಿದ್ರು. ನಾವೆಲ್ಲ ಮಾಡಿದೀವಿ. ಇವಾಗ ನೋಡ್ರಿ, ದಾರ ಬಾಗಿಲಿಗೇನೆ ಮುಂದೆ ಪೌಳ್ಯಾಗ ಹೋಗಿ ಎರಡು ಕಡೆ ಆನೆ ಅದಾವ್ರಿ. ಎರಡು ಆನೆ ಅದಾವು. ಆಚೆ ಕಡೆ ಒಂದು, ಈಚೆ ಕಡೆ ಒಂದು ಆನೆ ಅದ. ಸುತ್ತ ಎಲ್ಲ ಕುಂದ್ರು ವ್ಯವಸ್ಥೆ ಮಾಡಿಸಿ.
ಬಸವಣ್ಣಪ್ಪಗೆ ಭೇಟಿಯಾಗಿ ಈಗ ಮನೆಗೆ ಹೊಂಟೇವ್ ನೋಡ್ರಿ ನಾವು.
ಇನ್ನು ದೇವ್ರ ದರ್ಶನ ಮಾಡೋಣ ಏನು ಮನೆ ಕಡೆ ನಾವಂತೂ ದಾರಿ ಹಿಡಿದು ಬಿಟ್ಟೇವ್ರಿ.
ದರ್ಶನ ಐದು ಗಂಟೆಗೆ ಹೋಗಿದ್ದೇವೆ. ಈಗ ಏಳು ಐದು ಗಂಟೆಗೆ ಹೊಂಟೇವಿ.
ಇನ್ನು ದಾರಿ ಕೂಡೆ ಬರದತ್ತಿ ನಡ್ಕೋತ ಹೋಗ್ಬೇಕಂದ್ರೆ ಏಳು ಗಂಟೆ ಆಗಿತ್ತು.
ದಾರ್ಯಾಗ ದರ್ಶನ ಮಾಡ್ಕೊಂಡು ಬರಾಕ ದಾರ್ಯಾಗ ಜೋಕಾಲಿ ಕಟ್ಟಿದ್ರು. ಜೋಕಾಲಿ ಕುಲ್ಲ ಇತ್ತು, ಆಡ್ಬೇಕಂತೇಳಿ ಜೋಕಾಲಿ ಆಡಾಕತ್ತಿದೇವ್ರಿ. ನೀತ್ ಹೊಡ್ಯಾಕತ್ತನ ಇನ್ನೇನು ಜೋಕಾಲಿ ಮ್ಯಾಕ್ ಏರ್ತದ ಅನ್ನೋಟ್ಗೆ ಅದು ಒಪ್ಪರಿ ಜಗ್ಗಿ ಜಗ್ಗಿ ಬೇನ್ ಗಿಡದ ಕಡೆನೇ ಹೊಂಟಿತ್ರಿ. ಇದು ಬ್ಯಾಡೆ ಬ್ಯಾಡ ಎಲ್ಲೇ ಕಿರಿಕಿರಿ ಅಂತ ಕೇಸಿನ ಜೋಕಾಲಿ ಇನ್ನು ಸಾಕತ್ತೇಳಿ ಬಿಡ್ಬೇಕಂತ ಮಾಡಿದ್ರೆ ಹೆಂಗೆ ಹೊಡಿತೀನಿ ಹಂಗೆ ಆ ಗಿಡದ ಕಡೆ ಒಪ್ಪರಿ ಒಪ್ಪರಿನೇ ಹೊಂಟ್ತ್ರಿ. ಇನ್ನು ಸಾಕಿತ್ತಂದೆ. ಇಲ್ಲಿ ಒಬ್ರು ಶರಣರಾಗಿದ್ದರು, ಅವ್ರು ಶರಣ ನನ್ನ ಜೊತೆ ಬಂದಿದ್ರು ರೀ. ಅವ್ರಿಗೆ ಸ್ವಲ್ಪ ಜೋಕಾಲಿ ಹಿಡಿ ಅಂದೆ, ಅವರು ಜೋಕಾಲಿ ಹಿಡಿದ್ರಿ. ಹಿಡಿಯನ ಹಿಡಿದು ಮತ್ತೇನಾದ್ರಿ ಇನ್ನು ಮನೆಗೆ ಬಂದುಬಿಟ್ಟೆ ನೋಡ್ರಿ. ಈಗ ಸದ್ ಜೋಕಾಲಿ ಹಿಡಿತಾರೆ ನಮ್ಮದು. ವಾಟ ವಾಪಾರಿನೇ ಹೊಂಟ್ಬಿಟ್ಟತ್ರಿ ಅದು ಯಾಕಡೆ ಹಿಡಿದ್ರು.